ಮಂಡ್ಯ ಮ್ಯಾಲ ದುಂಡು ಮಲ್ಲಿಗೆ, ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡ್ಯ ಮ್ಯಾಲ ದುಂಡು ಮಲ್ಲಿಗೆ. ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ, ಚಂದಕ್ಕಿ ಮಾಲೆ ಬಿಲ್ಪತ್ರೆ, ಮಾದೇವ ನಿಂಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ, ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು, ಮಾದೇವ ನಿಮ್ಮ ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡ್ಯ ಮ್ಯಾಲ ದುಂಡು ಮಲ್ಲಿಗೆ. ತಪ್ಪಾಳೆ ಬೆಳಗಿವ್ನಿ, ತುಪ್ಪವ ಕಾಯಿಸಿವ್ನಿ, ಕಿತ್ತಾಳೆ ಹಣ್ಣ ತಂದಿವ್ನಿ, ಮಾದೇವ ನಿಂಗೆ ಕಿತ್ತಾಳೆ ಹಣ್ಣ ತಂದಿವ್ನಿ ಮಾದಪ್ಪ, ಕಿತ್ತಾಡಿ ಬರುವ ಪರಸೆಗೆ, ಮಾದೇವ ನಿಮ್ಮ ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡ್ಯ ಮ್ಯಾಲ ದುಂಡು ಮಲ್ಲಿಗೆ. ಬೆಟ್ಟಕ್ಕೊಂಡ್ ಹೋಗೋರ್ಗೆ ಹಟ್ಟಿ ಹಂಬಲವ್ಯಾಕ, ಬೆಟ್ಟಕ್ ಮಾದೇವ ಗತಿಯೆಂದು, ಮಾದೇವ ನೀವೇ ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡ್ಯ ಮ್ಯಾಲ ತುಂಡು ಮಲ್ಲಿಗೆ, ಮಾದೇವ ನಿಮ್ಮ ಮಂಡ್ಯ ಮ್ಯಾಗ ದುಂಡು ಮಲ್ಲಿಗೆ. Thank you.
ಗಳಿಗೆ ಹೃದಯಪೂರ್ವಕ ಸ್ವಾಗತ. Heartly welcome. Thank you.
On the birth anniversary of Mokshagundam Visvesvaraya. He was born in Muddenahalli village in Karnataka's Kolar district. He was brain behind the Krishna Sagar Dam in Mysuru.
Engineers Day, they are the problem solvers, inventors and creators. Constructly.
Visvesvaraya. He was born on 15 September in 1861 in the village of Muddenahalli, Ratna by the Government India in 1955. Civil Engineers, London Fellowship from the Indian Engineers and London of the Science. They shape the future with their inventions and they use science and mathematics for their invention. Once again, I wish Happy Engineers Day to these all amazing problem solvers. Thank you.
ಇವತ್ತಿನ ಇಂಜಿನಿಯರ್ ದಿವಸದ ನಿಮಿತ್ತವಾಗಿ ನಮ್ಮ ಶಾಲೆಯ ಆಡಳಿತಾಧಿಕಾರಿಗಳಾಗಿರ್ತಕ್ಕಂಥ ಎಸ್ ಪಾಟೀಲ್ ಸರ್ ಅವರು ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಸ್ವರಚಿತ ಕವನವನ್ನು ರಚನೆ ಮಾಡಿದ್ದಾರೆ ಈ ಸರ್ ಎಂ ವಿಶ್ವೇಶ್ವರಯ್ಯನವರ ಮೇಲೆ. ಅದು ಹೀಗಿದೆ, ಈ ರೀತಿ ಇರುತ್ತದೆ. ಇಂಜಿನಿಯರರ ಹೆಮ್ಮೆಯ ಮುಖಂಡ, ಹಿಂದೂಸ್ತಾನವು ಎಂದು ಮರೆಯದ ಮೋಕ್ಷಗುಂಡ. ಇಂಜಿನಿಯರರ ಹೆಮ್ಮೆಯ ಮುಕುಂಡ, ಹಿಂದೂಸ್ತಾನವು ಎಂದು ಮರೆಯದ ಮೋಕ್ಷಗುಂಡ. ಮುದ್ದೇನಹಳ್ಳಿಯ ಮುದ್ದುಕಂದ, ಭಾರತ ರತ್ನ ಪಡೆದ ಕರ್ನಾಟಕದ ಶ್ರೀಗಂಧ. ಮುದ್ದೇನಹಳ್ಳಿಯ ಮುದ್ದುಕಂದ, ಭಾರತ ರತ್ನ ಪಡೆದ ಕರ್ನಾಟಕದ ಶ್ರೀಗಂಧ. ನೀರಾವರಿ ಇಲಾಖೆಗೆ ಕಲ್ಪಿಸಿದಿರಿ ನೀವು ಮೋಕ್ಷ, ಕನ್ನಂಬಾಡಿ ಅಣೆಕಟ್ಟು ಅದಕ್ಕೆ ಜ್ವಲಂತ ಸಾಕ್ಷ್ಯ. ಸ್ವಯಂಚಾಲಿತ ಕವಾಟ ತಯಾರಿಸಿದ ಮಹಾಚಾಣಾಕ್ಷ. ಮೈಸೂರು ಮಹಾರಾಜರ ಮೆಚ್ಚಿನ ದಿವಾನ, ಸಾಮಾಜಿಕ ಪ್ರಗತಿಗೆ ನೀನಾದೆ ಕಾರಣ. ಮೈಸೂರು ಬ್ಯಾಂಕ್ ನಿಮ್ಮ ನೆನಪಿನ ಕಣ್ಣ, ತುಕ್ಕು ಹಿಡಿದಿಲ್ಲ ಇನ್ನೂ ಭದ್ರಾವತಿಯ ಉಕ್ಕು ಕಬ್ಬಿಣ. ದೇಶ ವಿದೇಶಗಳು ಪಡೆದವು ನಿಮ್ಮ ತಾಂತ್ರಿಕ ಸೇವೆ. ಓಡುವ ನೀರನ್ನು ನಡೆಯಿಸಿದೆ, ನಡೆಯುವ ನೀರನ್ನು ನಿಲ್ಲಿಸಿದೆ, ನಿಂತ ನೀರನ್ನು ನುಂಗಿಸಿದೆ, ನುಂಗಿದ ನೀರನ್ನು ಇಂಗಿಸಿದೆ, ಇಂಗಿದ ನೀರಿನಿಂದ ಚಾಮುಂಡಿಯ ಮಡಿಲು ತಂಪಾಗಿಸಿದೆ. ಕೃಷ್ಣರಾಜ ಸಾಗರ ನೀರಿನ ಆಗರ, ಆಹಾ ಇವರೆಂತ ವಿಶ್ವೇಶ್ವರ. ಕೃಷ್ಣರಾಜ ಸಾಗರ ನೀರಿನ ಆಗರ, ಆಹಾ ಇವರೆಂತ ವಿಶ್ವೇಶ್ವರ. ಆದ್ದರಿಂದಲೇ ನೀವು ಇಂಜಿನಿಯರರ ಮುಖಂಡ, ನೀರಿನ ಹೊಂಡಗಳಿಗೆ ಕಾಯಕಲ್ಪವಿತ್ತ ಮೋಕ್ಷಗುಂಡ. ನಿಮ್ಮ ಸೇವೆ ಪಡೆಯಿತು ಜಗತ್ತು ಅಖಂಡ. ನಿಮ್ಮ ಜನ್ಮ ದಿನಾಚರಣೆಗೆ ಅರ್ಪಣೆ ಕವನದ ಈ ತುಂಡ. ಧನ್ಯವಾದಗಳು.
ಗುರು ಬಸವ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಎಂ ಬಿ ಬಿರಾದರ್ ಅವರೇ, ಆಚರಿಸಲು ಸೇರಿದ್ದೀವಿ. ಸೆಪ್ಟೆಂಬರ್ 15 ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮದಿನವನ್ನು ನಾವು ಇಂಜಿನಿಯರ್ ಡೇ ಅಂತ ಆಚರಿಸ್ತೀವಿ. ಕಾರಣ, ಇಂಜಿನಿಯರಿಂಗ್ ಓದುವ ಮಕ್ಕಳಿಗೆ ಪ್ರೇರಣೆ ಆಗಲಿ, ಇಂಜಿನಿಯರ್ ಕಲಿತಂಥ ಮಕ್ಕಳಿಗೂ ಪ್ರೇರಣೆ ಆಗಲಿ.
ನಮ್ಮ ದೇಶದ ಮುಖ್ಯ ಮುಖ್ಯ ಒಂದು ದೇಶಕ್ಕೆ ಯಾವುದು ಮುಖ್ಯವಾಗುತ್ತೆ ಅಂದರೆ ವಿಜ್ಞಾನ ಮತ್ತು ತಂತ್ರಜ್ಞಾನ. ತಂತ್ರಜ್ಞಾನಕ್ಕೆ ಸಂಬಂಧಪಡುತ್ತೆ ಇಂಜಿನಿಯರಿಂಗ್. ವಿಜ್ಞಾನ ಅಂದರೆ ನಮ್ಮ ದೇಹ, ಶರೀರ, ಫಿಸಿಕ್ಸು, ಬಯಾಲಜಿ ಎಲ್ಲ ಬರುತ್ತೆ. ತಂತ್ರಜ್ಞಾನ ಅಂದರೆ ಇಂಜಿನಿಯರಿಂಗ್ ಬರುತ್ತೆ. ಕ್ಲಿಷ್ಟಕರ ಸಮಸ್ಯೆಗಳಿಗೆ ಪರಿಹಾರ ಹುಡುಕೊಡೋದು. ಸೊ ಹಾಗಾಗಿ ದೇಶದ ಅಲ್ಲಿ ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಇಂಜಿನಿಯರಿಂಗ್ ಪದವಿಯನ್ನು ಪಡೆದುಕೊಂಡು ಹೊಸ ಹೊಸ ಆವಿಷ್ಕಾರಗಳನ್ನು ತಗೊಂಬಂದರೆ ಜನಗಳಿಗೆ ಉಪಯೋಗ ಆಗುತ್ತೆ, ಅವರಿಗೆ ಆ ಇಂಜಿನಿಯರ್ಗಳಿಗೆ ಪ್ರೇರಣೆ ಆಗಲಿ ಅನ್ನುವ ಒಂದು ಉದ್ದೇಶದಿಂದ ಈ ದಿನವನ್ನು ನಾವು ಇಂಜಿನಿಯರ್ ಡೇ ಅಂತ ಮಾಡ್ತಾ ಇದ್ದೀವಿ. ಜೊತೆಗೆ ವಿಶ್ವೇಶ್ವರಯ್ಯನವರಿಗೆ ಕೂಡ ಒಂದು ಮನ್ನಣೆ ಕೊಟ್ಟಂಗೆ. ಈಗ ನೋಡಿ, ನಾನೀಗ ಈ ಮೈಕ್ ಮಾತಾಡ್ತಾ ಇದ್ದೀನಲ್ಲ, ಇದು ಟೆಕ್ನಾಲಜಿ. ಈಗ ನೋಡಿ, ಮೊಬೈಲ್ ಇದೆ. ಮೊಬೈಲಿಂದ ಮನೇಲಿ ಕೂತ್ಕೊಂಡು ಇಡೀ ಜಗತ್ತನ್ನೇ ನೋಡ್ಬೋದು. ಯಾವುದೇ ವಿಷಯವನ್ನು ನಾವು ಮೊಬೈಲಿಂದ ನೋಡ್ಬೋದು. ಇಡೀ ಜಗತ್ತನ್ನೇ ನಾವು ಮನೇಲಿ ಕೂತ್ಕೊಂಡು ಎಲ್ಲೂ ಹೋಗ್ದಲೆ, ಯಾವುದೇ ಟೂರ್ ಪ್ಯಾಕೇಜ್ ಮಾಡ್ದಲೆ ಇಡೀ ಜಗತ್ತನ್ನೇ ಮನೇಲಿ ಕೂತ್ಕೊಂಡು ಮೊಬೈಲ್ ಮೂಲಕ ನೋಡ್ಬೋದು. ಆ ಮೊಬೈಲಲ್ಲಿ ಒಂದು ಟೆಕ್ನಾಲಜಿ ಅಳವಡಿಕೆ ಆಗಿದೆ. ಆ ಟೆಕ್ನಾಲಜಿ ಕಾರಣ ಯಾರು? ಇಂಜಿನಿಯರ್ಸ್ಗಳೇ ಆ ಟೆಕ್ನಾಲಜಿನ ಡೆವಲಪ್ ಮಾಡಿರೋರು. ಸೊ ಹಾಗಾಗಿ ಇಂಜಿನಿಯರ್ಗಳ ಒಂದು ಕೊಡುಗೆ ಅಪಾರವಾದದ್ದು, ಇಂಜಿನಿಯರ್ಗಳ ಆವಿಷ್ಕಾರ ಮುಖ್ಯವಾದದ್ದು. ಈಗ ನೋಡಿ, ಇತ್ತೀಚಿನ ದಿನಗಳಲ್ಲಿ ಭಾರತದಲ್ಲಿ ಕೆಲಸ ಮಾಡುವ ಬಹುತೇಕ ಇಂಜಿನಿಯರ್ಗಳು ನಮ್ಮ ಭಾರತ ಮೂಲದವರು. ಆಮೇಲೆ ನಾವು ಈಗ ಅಮೇರಿಕಾ ದೊಡ್ಡ ದೇಶ ಅಂತ ಹೇಳೋದಿಲ್ಲ, ಈಗ ಭಾರತವೇ ಒಂದು ದೊಡ್ಡ ದೇಶವಾಗಿ, ವೈಜ್ಞಾನಿಕ ದೇಶವಾಗಿ, ಟೆಕ್ನಾಲಜಿ ದೇಶವಾಗಿ ಬೆಳೀತಾ ಇದೆ. ಇದಕ್ಕೆಲ್ಲ ಕಾರಣ, ಇದಕ್ಕೆಲ್ಲ ಒಂದು ಸ್ಫೂರ್ತಿ ಆಗಲಿ ಅನ್ನೋದು ಆ ಕಾರಣದಿಂದ ನಾವು ಈ ದಿನ ಇಂಜಿನಿಯರ್ ಡೇ ಅಂತ ಮಾಡ್ಕೊತಾ ಇದ್ದೀವಿ. ಇನ್ನೊಂದು ವಿಷಯ, ಈಗ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿದೆ. ಅವರ ಬಡ ಕುಟುಂಬವಾಗಿತ್ತು. ಬಾಲ್ಯದಲ್ಲೇ ಅವರು ತಂದೆಯನ್ನು ಕಳ್ಕೊತಾರೆ, ಕೇವಲ 15 ವರ್ಷ ಇರುತ್ತೆ. ಬಟ್ ಅವರ ಸೋದರ ಮಾವ ಅವರಿಗೆ ಸಪೋರ್ಟ್ ಕೊಡ್ತಾರೆ. ಅವರನ್ನ ಕನ್ನಂಬಾಡಿಯು ಕಟ್ಟದಿದ್ದರೆ ಪುಣ್ಯಭೂಮಿ ಈ ಭೂಮಿ ಆಗುತ್ತಿತ್ತೆ ಕರುನಾಡು, ಆಗುತ್ತಿತ್ತೆ ಕರುನಾಡು.
ಸರ್ ಎಮ್ ವಿಶ್ವೇಶ್ವರಯ್ಯನವರ ಜನ್ಮ ದಿನಾಚರಣೆಯ ಅಂಗವಾಗಿ ನಾವೆಲ್ಲ ಇಲ್ಲಿ ಕೂಡಿದ್ದೇವೆ. ಈಗಾಗಲೇ ವಿದ್ಯಾರ್ಥಿಗಳು ಮಾತನಾಡಿದ್ದೀರಿ. ಇನ್ನೂ ಸ್ವಲ್ಪ ಹೆಚ್ಚಿನ ಪ್ರಯತ್ನ ವಿದ್ಯಾರ್ಥಿಗಳು ಮಾಡಬೇಕಾಗಿತ್ತು ಅಂತ ಅನಿಸ್ತಾ ಇದೆ. ಆದರೂ ಏನೋ ಪರೀಕ್ಷೆ ಆ್ಯನ್ಯುವಲ್ ಡೇದಾಗ ನೇತಾಜಿ ಸುಭಾಷ್ ಚಂದ್ರ ಬೋಸರ ಜನ್ಮ ದಿನಾಚರಣೆ ದಿವಸ ನಾವೇನು ಆ್ಯನ್ಯುವಲ್ ಡೇ ಇಟ್ಕೋತೇವಲ್ಲ, ಅವತ್ತೆಲ್ಲರಿಗೆ ಕರೆಸಿ ಹುಡುಗರಿಗೆಲ್ಲ ಕೂಡಿಸಿ ಅವರಿಗೆ ಶಾಲ್ ಹೊಚ್ಚಿ ಸನ್ಮಾನ ಮಾಡಿ ಬಹುಮಾನ ಕೊಡ್ತೇವೆ. ಇದೆಲ್ಲ ಆ ಮಹಾನುಭಾವರು ಒಂದು 30 ಜನ ಸಂಸ್ಥೆಯಲ್ಲಿ ಹಣ ಡಿಪಾಸಿಟ್ ಇಟ್ಟಿದ್ದಾರೆ. ಅದಕ್ಕೆ ನೀವು ಚೆನ್ನಾಗಿ ಮಾತಾಡಬೇಕು.
ಯಾಕಂದ್ರೆ ನೀವು ಬೆಳೆಯುವ ಮಕ್ಕಳು, ಈಗಿನಿಂದಲೇ ಪ್ರಯತ್ನ ಮಾಡ್ಬೇಕು. ನೀವು ಒಳ್ಳೆಯ ಭಾಷಣಕಾರರಾಗಬೇಕು, ಒಳ್ಳೆಯ ಮಾರ್ಕ್ಸ್ ಪಡಿಬೇಕು ಪರೀಕ್ಷೆಯಲ್ಲಿ. ಪರೀಕ್ಷೆ ಇದ್ದರೆ ಏನು ದೊಡ್ಡ ತಪ್ಪಲ್ಲ, ಪರೀಕ್ಷೆನೇ ನೆವ ಅಲ್ಲ. 2-3 ನಿಮಿಷ ತಯಾರಿ ಮಾಡ್ಕೊಂಡು ಬರ್ಬೇಕು ನೀವು. ಮುಂದಿನ ಯಾವುದೇ ಸಂದರ್ಭದಲ್ಲಿ, ಬಹುಶಃ ನಾವು ಮುಂದಿನ 15ನೇ ಅಕ್ಟೋಬರ್ ಅಬ್ದುಲ್ ಕಲಾಂ ಅವರ ಬರ್ತ್ಡೇ ಆಚರಣೆ ಮಾಡ್ತಾ ಇದ್ದೀವಿ. ಅವತ್ತಿನ ದಿವಸ ಆದರೂ ವಿದ್ಯಾರ್ಥಿಗಳು ಚೆನ್ನಾಗಿ ತಯಾರಿ ಮಾಡ್ಕೊಂಡು ಬರ್ಬೇಕು ಅವ್ರ ಬಗ್ಗೆ. ಮತ್ತು ಡ್ಯಾನಿಯಲ್ ಸರು ನಿಮಗೆ ಸವಿಸ್ತಾರವಾದಂಥ ಸರ್ ಎಮ್ ವಿಶ್ವೇಶ್ವರಯ್ಯನವ್ರ ಬಗ್ಗೆ ಸಾಕಷ್ಟು ಮಾಹಿತಿ ಕೊಟ್ಟಿದ್ದಾರೆ. ಅವ್ರ ಬಗ್ಗೆ ನಾನು ಹೇಳೋದಿಲ್ಲ, ಅವ್ರ ಜೀವನ ಚರಿತ್ರೆ ಬಗ್ಗೆ ನೀವು ಮಾತಾಡಿದಿರಿ, ನಿಮ್ಮ ಗುರುಗಳು ಮಾತಾಡಿದ್ದಾರೆ. ಕೆಲವೊಂದು ಘಟನೆಗಳ ಬಗ್ಗೆ ನಿಮ್ಗೆ ಹೇಳ ಬಯಸ್ತಾ ಇದ್ದೀನಿ, ವಿಶ್ವೇಶ್ವರಯ್ಯನವರ ಜೀವನದಲ್ಲಿ ನಡೆದಂಥ ಘಟನೆಗಳು. ಕೆಲವೊಂದು ಇಂಗ್ಲೀಷ್ ಕೊಟೇಶನ್ಸ್ ನಾವು ಬೈಪಾಟ್ ಮಾಡ್ತೀವಿ. Honesty is the best policy ಅಂತ. ಆ honesty is the best policy ಅನ್ನೋದು ವಿಶ್ವೇಶ್ವರಯ್ಯನವರಿಗೆ ಅಪ್ಲೈ ಆಗುತ್ತೆ. ಅಷ್ಟೊಂದು ಆನೆಸ್ಟ್ ಇದ್ರು ಅವರು. ಸರ್ಕಾರದ ಕೆಲಸ ಮಾಡೋ ಮುಂದೆ ಮಾತ್ರ ಇನ್ನೂ ಲೈಟ್ ಬಂದಿರೋದಿಲ್ಲ, ಬೆಳಕ ಮೇಣಬತ್ತಿ ಹಚ್ಚಿ ರಾತ್ರಿ ಎಲ್ಲ ಕೆಲಸ ಮಾಡ್ತಾಯಿದ್ರು. ಸರ್ಕಾರದ ಕೆಲಸ ಮಾಡಬೇಕಾದ್ರೆ ಸರ್ಕಾರ ಕೊಟ್ಟಂಥ ಮೇಣಬತ್ತಿ ಹಚ್ಚಿ ಬೆಳಕಿನಲ್ಲಿ ಕೆಲಸ ಮಾಡ್ತಿದ್ರು. ತಮ್ಮ ಪರ್ಸನಲ್ ಏನಾದರೂ ಕೆಲಸ ಮಾಡಿದ್ರೆ ಆ ಸರ್ಕಾರ ಕೊಟ್ಟಂಥ ಮೇಣಬತ್ತಿ ಆರಿಸಿ ತಮ್ಮ ಸ್ವಂತ ಮೇಣಬತ್ತಿ ಹಚ್ಚಿ ಅದರಲ್ಲಿ ಕೆಲಸ ಮಾಡ್ತಿದ್ರು. ಇಷ್ಟು ಆನೆಸ್ಟ್ ಇದ್ರು ಅವರು. Honesty is the best policy ಅನ್ನೋದು ವಿಶ್ವೇಶ್ವರಯ್ಯನಿಂದ ಕಲಿಬೇಕು. ಬಸವಣ್ಣವರು ಕಾಯಕವೇ ಕೈಲಾಸ ಅಂತ ಹೇಳಿದ್ರು. ದಿನ ಹೇಳ್ತೀವಿ ನಾವೆಲ್ಲ, ಕಾಯಕ ಮಾತ್ರ ಮಾಡೋದಿಲ್ಲ. ಕಾಯಕ ಮಾಡಿದ್ರೆ ಕೈಲಾಸ ಸಿಗ್ತಂತ ಹೇಳ್ತೀವಿ. ಆದರೆ ಈ ಮನುಷ್ಯ ನಿಜವಾದಂಥ ಕಾಯಕ ಯೋಗಿ. ಒಂದು ನಿಮಿಷನೂ ಕೂಡ ಸಮಯ ಹಾಳು ಮಾಡ್ತಾ ಇದ್ದಿಲ್ಲ. ಗಾಂಧೀಜಿಯವರು ವಿಶ್ವೇಶ್ವರಯ್ಯನವರಿಗೆ ಭೇಟಿ ಆಗ್ಲಿಕ್ಕೆ ಬಂದಿದ್ರು. ಒಳ್ಳೆ ಇಂಜಿನಿಯರ್, ಜಗತ್ ಪ್ರಸಿದ್ಧ ಆದಂಥ ಇಂಜಿನಿಯರ್. ಹೆಮ್ಮೆ ಪಡ್ಬೇಕು ನಾವು ಕರ್ನಾಟಕದವರು ಅಂತ. ಬ್ರಿಟಿಷರು ತಾವು ಎಲ್ಲೆಲ್ಲಿ ಆಳ್ಕೆ ಮಾಡ್ತಾ ಇದ್ರು, ಇವರನ್ನು ಕರ್ಕೊಂಡೊಯ್ದು ಇವರ ಉಪಯೋಗವನ್ನು ತೆಗೆದುಕೊಂಡ್ರು. ತಾವು ಎಲ್ಲೆಲ್ಲಿ ಬೇರೆ ಬೇರೆ ದೇಶದಲ್ಲಿ ಏನು ಬ್ರಿಟಿಷರ ಆಳ್ಕೆ ಇತ್ತಲ್ಲ, ಅಲ್ಲೆಲ್ಲ ಒಯ್ದು ಕಷ್ಟಕರವಾದಂಥ ಯಾವುದೇ ಒಂದು ಕೆಲಸ ಇದ್ರೆ ವಿಶ್ವೇಶ್ವರಯ್ಯನ ಒಯ್ದು ಅಲ್ಲಿ ಕೆಲಸ ಮಾಡಿಸ್ತಿದ್ರು. ಅಂಥ ಒಂದು ಕಾಯಕ ಯೋಗಿಯವರು. ಸಮಯದ ಒಂದೇ ಒಂದು ನಿಮಿಷ ಕೂಡ ಹಾಳು ಮಾಡ್ತಿರಲಿಲ್ಲ. ಕಲಿಬೇಕು ಅವರಿಂದ ನಾವು ಜೀವನದಲ್ಲಿ. ಮೈಸೂರು ಸಂಸ್ಥಾನ ಎಲ್ಲ ಸಂಸ್ಥಾನಗಳಲ್ಲಿಯೂ ಕೂಡ ಬಹಳ ಮುಂದುವರೆದಿತ್ತು.
ನಾಲ್ವಡಿ ಕೃಷ್ಣರಾಯರು ಸರ್ ಎಮ್ ವಿಶ್ವೇಶ್ವರ ತಮ್ಮ ದಿವಾನ್ರು ಅಂತ ಹೇಳಿದ್ರು. ದಿವಾನ್ರು ಅಂದ್ರೆ ಮಂತ್ರಿಗಳು ಅಂತ ಆ ಸ್ಥಾನದಲ್ಲಿ. ಮಂತ್ರಿಗಳು ಒಳ್ಳೆಯವರಿದ್ರೆ ರಾಜ ಒಳ್ಳೆಯವ ಆಗ್ತಾನೆ. ಅಕ್ಬರ್ನ ಆಸ್ಥಾನದಲ್ಲಿ ಬೀರ್ಬಲ್ ಅಂತ ಮಂತ್ರಿಗಳಿದ್ರು ಅಂತ ಕೇಳಿದಿರಲ್ಲ? ಒಳ್ಳೆಯ ಮಂತ್ರಿಗಳಿದ್ರೆ ರಾಜ ಒಳ್ಳೆಯವ ಆಗ್ತಾನೆ. ಸರ್ ಎಮ್ ವಿಶ್ವೇಶ್ವರಯ್ಯನವರು ಮೈಸೂರು ಸಂಸ್ಥಾನದಲ್ಲಿ ಇವರೊಬ್ಬರು ದಿವಾನರಾಗಿದ್ದರು, ಮಂತ್ರಿಯಾಗಿದ್ದರು. ಅವರು ಮಾಡಿದ ಕೆಲಸ ಏನು? ಪ್ರತಿ ಹಳ್ಳಿಗೂ ರಸ್ತೆ, ಪ್ರತಿ ಹಳ್ಳಿಯಲ್ಲಿಯೂ ಶಾಲೆ, ಪ್ರತಿ ಹಳ್ಳಿಗೂ ಕುಡಿಯುವ ನೀರಿನ ವ್ಯವಸ್ಥೆ. ಇವು ನಮಗೆ ಅವಶ್ಯಕವಾದಂಥ ಬೇಡಿಕೆಗಳು. ಕೇಳಿದ್ದಿಲ್ಲ ಜನ, ಕೇಳಲಾರ್ದೇ ಮಾಡಿದ್ರು ಪುಣ್ಯಾತ್ಮರು. ಆ ಪುಣ್ಯಾತ್ಮರು ಅಂದ್ರೆ ಇಂಥವ್ರಿಗೆ ಅನ್ಬೇಕು. ಈಗ ಜನ ಕೇಳಿದ್ರು ಮಾಡಲಾರ್ದಂಥ ಸರ್ಕಾರಗಳು ಬಂದವು. ಸ್ಟ್ರೈಕ್ ಮಾಡ್ತೀವಿ, ಅವ್ರ ಗಾಡಿಗೆ ಅಡ್ಡಾಗಿ ಮಕ್ಕೋತಾರೆ ಜನ, ಏನೇನೋ ಮಾಡ್ತಾರೆ, ಧಿಕ್ಕಾರ ಹಾಕ್ತಾರೆ. ಏನು ಮಾಡಿದ್ರು ಕೂಡ ಅವ್ರಿಗೆ ಚರ್ಮ ಎಷ್ಟು ದಿಪ್ಪಾಗ್ಯದ ಈಗಿನ ರಾಜಕಾರಣಿಗಳಿಗೆ, ಏನಾದರೂ ಅವ್ರ ಮೈಗೆ ಹತ್ತಲ್ಲ, ಹಿಂಗೆ ಒರೆಸ್ಕೊಂಡು ಬಿಡ್ತಾರೆ. ಬೈದರು ನನಗೇನು ಮೈಗೆ ಹತ್ತವನ ಬೈಗಳಂತ ಅನ್ನುವಂಥ ರಾಜಕಾರಣಿಗಳು ಇವತ್ತು ಬಂದಿದ್ದಾರೆ. ಇನ್ನೂ ಒಬ್ಬರು ಮೈಸೂರು ನೆನೆಸ್ಕೋಬೇಕು, ನಜೀರ್ ಸಾಬ್ ಅಂತೊಬ್ಬರು ರಾಮಕೃಷ್ಣ ಹೆಗಡೆ ಅವರು ಚೀಫ್ ಮಿನಿಸ್ಟರ್ ಇದ್ದಾಗ ಅವರಿಗೆ ಇಡೀ ನಮ್ಮ ರಾಜ್ಯದ ಹಳ್ಳಿ ಹಳ್ಳಿಗಳಿಗೆ ಬೋರ್ವೆಲ್ ಹಾಕಿ ಕುಡಿಯುವ ನೀರಿನ ವ್ಯವಸ್ಥೆ ಮಾಡುವಂಥ ಜವಾಬ್ದಾರಿ ವಹಿಸಿದ್ರು ರಾಮಕೃಷ್ಣ ಹೆಗಡೆ ಅವರು. ನಜೀರ್ ಸಾಬ್ ಅವ್ರ ಹೆಸರ, ಅವ್ರಿಗೆ ಮುಂದೆ ನಜೀರ್ ಸಾಬ್ ಹೆಸರು ಹೋಗಿ ಅವ್ರಿಗೆ ನೀರು ಸಾಬ್ ಅಂತ ಹೆಸರು ಬಿತ್ತು. ಪ್ರತಿ ಹಳ್ಳಿಗೂ ನೀರು ಕೊಟ್ಟರು ಅವರು, ಅಂತ ಪುಣ್ಯಾತ್ಮ. ಅದಕ್ಕಂಥವ್ರನ್ನೆಲ್ಲ ನೆನೆಸ್ಕೋಬೇಕೆ. ವಿಶ್ವೇಶ್ವರಯ್ಯನವರು ಮೈಸೂರು ಸಂಸ್ಥಾನ ನಂಬರ್ 1 ಸಂಸ್ಥಾನ ಆಗಬೇಕಾದ್ರೆ ಪ್ರತಿ ಹಳ್ಳಿಗೂ ಕುಡಿಯುವ ನೀರಿನ ವ್ಯವಸ್ಥೆ, ಪ್ರತಿ ಹಳ್ಳಿಗೂ ಶಾಲೆ ಶಿಕ್ಷಣಕ್ಕಾಗಿ, ಪ್ರತಿ ಹಳ್ಳಿಗೂ ರೋಡ್ ಮಾಡಿಸಿದ್ರು. ಅದರಿಂದ ಮೈಸೂರು ಮಹಾರಾಜರ ಹೆಸರು ಒಳ್ಳೆಯದು ಅಂತ ಬಂತು. ಈ ಕನ್ನಂಬಾಡಿ ಅಣೆಕಟ್ಟು ಕಟ್ಟುವ ಮುಂದೆ ಬ್ರಿಟಿಷರ ರಾಜ್ಯ ಇತ್ತು. ಬ್ರಿಟಿಷರಿಗೆ ಇಲ್ಲಿಂದ ಏನೆಲ್ಲ ಬೇಕೋ ಎಲ್ಲ ದೋಚ್ಕೊಂಡು ಹೋಗ್ತಿದ್ರು ನಮ್ಮ ದೇಶದಿಂದ. ರೈಲ್ವೆ ಹಳಿಗೆ ಹಾಕಲಿಕ್ಕೆ ಸ್ಲೀಪರ್ಸ್ ಮೊದಲು ಮಾಡಿ ಇಲ್ಲಿ ಹಿಂದೂಸ್ತಾನದ ಕಟ್ಟಿಗೆಗಳನ್ನು ತೊಗೊಂಡು ಹೋಗ್ತಾರೆ ನಮ್ಮ ಫಾರೆಸ್ಟ್ ಕಟ್ ಮಾಡಿ. ಈ ಕನ್ನಂಬಾಡಿ ಅಣೆಕಟ್ಟು ಕಟ್ಟಬೇಕಾದ್ರೆ ಬಹಳ ಅತಿ ಕಡಿಮೆ ಖರ್ಚಿತ್ತು ಅವಳ, ಕೇವಲ ಒಂದು 60 ಲಕ್ಷ ಮಾತ್ರ. ಈಗ ಗಟರ್ ಸಾಫ್ ಮಾಡ್ಲಿಕ್ಕೆ 60 ಲಕ್ಷ ತೊಗೊಳಕತ್ತಾರೆ ನಮ್ಮ ಸರ್ಕಾರದವರು. ಇಂಡಿಯಾಗೆ ಗಟಾರ ಸ್ವಚ್ಛ ಮಾಡೋದ್ರೆ ಅಂದ್ರೆ 60 ಲಕ್ಷ 1 ಕೋಟಿ ರೂಪಾಯಿ ಶಾಂಕ್ಷನ್ ಮಾಡ್ರಿ ಅಂತಾರೆ. ಕನ್ನಂಬಾಡಿ ಅಣೆಕಟ್ಟನ್ನ ವಿಶ್ವೇಶ್ವರಯ್ಯನವರು ಕೇವಲ 60 ಲಕ್ಷದಲ್ಲಿ ಕಟ್ಟಿದ್ರು, ಕೇವಲ 3-3 ವರ್ಷದಲ್ಲಿ. ಸೋವಿ ಕಾಲಿತ್ತು, ಆದರೂ ಅತಿ ಕಡಿಮೆ ಖರ್ಚಿನಲ್ಲಿ ಮಾಡೋದು.
ಮೈಸೂರು ಮಹಾರಾಜರು ಪ್ರಪೋಸಲ್ ಇಟ್ಟಾಗ ಬ್ರಿಟಿಷರು ಇಂಗ್ಲೆಂಡ್ಗೆ ಹೋಗಿ ಅದನ್ನ ಅಪ್ರೂವಲ್ ತೊಗೊಂಡು ಬರ್ಬೇಕು ನೀವು ಅಂತ ಹೇಳಿದ್ರು. ನಿಮ್ಮ ಇಂಜಿನಿಯರ್ ಯಾರಾದ್ರೂ ಅವ್ರಿಗೆ ಕಳಿಸ್ರಿ, ಅಪ್ರೂವಲ್ ತೊಗೊಳಕ್ಕೆ. ಅಲ್ಲಿ ಅಪ್ರೂವಲ್ ಕೊಡ್ಬೇಕಾದ್ರೆ ಅದ್ರ ಬಗ್ಗೆ ಎಲ್ಲ ಹೇಳ್ಬೇಕು ಅವರು. ಹಿಂಗೆ ಹಿಂಗದ, ಇಷ್ಟು ಖರ್ಚಾಗ್ತದೆ, ಆ ಖರ್ಚು ಹ್ಯಾಗೆ ತೆಗಿತೇವೆ ನಾವು, ಏನು ಸುದ್ದಿ, ಇದು ಆಗಲೇಬೇಕಾದಂಥ ವಿಷಯ ಅಂತ ವಿಶ್ವೇಶ್ವರಯ್ಯನವರು ಕಳಿಸ್ಕೊಡ್ತಾರೆ ಮೈಸೂರು ಮಹಾರಾಜರು ಇಂಗ್ಲೆಂಡಕ್ಕೆ. ಕಳಿಸ್ಕೊಟ್ಟಾಗ ಅಲ್ಲಿ ಪ್ರಧಾನಮಂತ್ರಿ ಏನಂತಾರೆ, ಅಲ್ಲ ನಾವು ಇಷ್ಟೊಂದು ಹಣ 60 ಲಕ್ಷ ಖರ್ಚು ಯಾಕೆ ಮಾಡಬೇಕು ನಿಮ್ಮ ದೇಶದೊಳಗೆ, ಇದ್ರ ಉತ್ಪಾದನೆ ಎಂದು ಬರ್ತದೆ ನಮಗೆ, ಈಗ ನಾವು ಯಾಕೆ ಕೈಲಿ ಹಾಕಬೇಕು ಅಂತಂದಾಗ ಸಡನ್ ಆಗಿ ವಿಶ್ವೇಶ್ವರಯ್ಯನವರು ಆ ಪ್ರಧಾನಮಂತ್ರಿಗೆ ಕೊಟ್ಟಂತಹ ಉತ್ತರ ಏನು ಅಂದರೆ, ಮೈಸೂರು ಟು ಬೆಂಗಳೂರು ರೋಡ್ ಅದ, ಆ ರೋಡಿಗೆ ಎರಡೂ ಕಡೆ ಗಿಡಗಳನ್ನು ಹಚ್ಚಿದ್ದಾರೆ. ಆ ಗಿಡಗಳು ಈಗ ಕೂಡ್ಲಿಕ್ಕೆ ಬಂದಾವೆ. ಆ ರೋಡಿನ ಒಂದು ಗಿಡ ಬಿಟ್ಟು ಒಂದು ಗಿಡ ಕಟ್ ಮಾಡಿದ್ರೆ ನಿಮ್ಮ 60 ಲಕ್ಷ ರೊಕ್ಕ ಬಂದ್ಬಿಡ್ತಂತ ಒಂದೇ ಮಾತಿ. ದಂಗಾದವ ಪ್ರಧಾನಮಂತ್ರಿ. ಎಷ್ಟೊಂದು ಚಾಣಾಕ್ಷಪ್ಪ ಈ ಮನುಷ್ಯ. ಹ್ಯಾಪಿ ಅಂತಿದ್ರೆ ಯಾರಾಗಿದ್ರೆ ಏನು ಮಾಡ್ಬೇಕ್ರಿ, ಹೆಂಗೆ ಮಾಡ್ಬೇಕ್ರಿ ಅಂತ ಸಡನ್ ಆಗಿ ಕೇಳಿದ ಕೂಡಲೇ 60 ಲಕ್ಷ ಹೆಂಗೆ ನಾವು ಉತ್ಪನ್ನ ತಕ್ಕೋಬೇಕು ನಿಮ್ಮ ರಾಜ್ಯದ ಮೇಲೆ ಖರ್ಚು ಮಾಡಿದ್ರೆ ಅಂತ. ಏನು ನೀವು ಮತ್ತೇನು ಚಿಂತೆ ಮಾಡೋ ಕಾರಣ ಇಲ್ಲ, ಒಂದು ಗಿಡ ಬಿಟ್ಟು ಒಂದು ಗಿಡ ಕಟ್ ಮಾಡಿದ್ರೆ 2 ವರ್ಷ ಮತ್ತೆ ಅವು ಗಿಡ ಬೆಳೆದು ದೊಡ್ಡ ಆಗ್ತವೆ, ಕೂಡ್ಲಿಕ್ಕೆ ಬಂದಾವು, ನಿಸರ್ಗಕ್ಕೂ ಏನು ಹಾನಿ ಆಗೋದಿಲ್ಲ ಅಂತ ಇಂಥ ಒಂದು ಮುಂದೋರಣಿ ವಿಶ್ವೇಶ್ವರಯ್ಯನವರಾಗಿದ್ದರು. ಅದಕ್ಕಾಗಿ ವಿಶ್ವೇಶ್ವರಯ್ಯನವರ ಕಾರ್ಯಕ್ಷಮತೆ ಇಷ್ಟೊಂದಿತ್ತಲ್ಲ, ಅವರು ಏನೇ ಹೇಳಿದ್ರು ಯಾರೂ ಇಲ್ಲ ಅನ್ನುವಂಥ ಪರಿಸ್ಥಿತಿ ಇರಲಿಲ್ಲ. ಬೇರೆ ಬೇರೆ ರಾಜ್ಯ, ಹೈದರಾಬಾದ್ ನಿಜಾಮನು ಕೂಡ ಅಲ್ಲಿ ತೊಂದರೆ ಆದಾಗ, ಫ್ಲಡ್ ಬಂದಾಗ ಇವ್ರ ಸಲಹೆ ತಗೊಂಡು ಅದೆಲ್ಲ ನಿವಾರಣೆ ಮಾಡ್ತಾರೆ. ಹೀಗಾಗಿ ಇಂಥ ವ್ಯಕ್ತಿ ನಮ್ಮ ರಾಜ್ಯದವರು ಅಂತಲ್ಲ, ನಮ್ಮ ದೇಶದವರು ಹೆಮ್ಮೆ ಪಡಬೇಕು. ಜೊತೆಗೆ ಇವರು ನಮ್ಮ ರಾಜ್ಯದವರು, ಕರ್ನಾಟಕದವರು ಹೆಮ್ಮೆ ಪಡುವಂತಹ ವಿಷಯಗಳು ಬಹಳವು ನಮ್ಮಲ್ಲಿ. ಇಡೀ ದೇಶದಲ್ಲಿ ಬಂಗಾರ ಉತ್ಪಾದನೆ ಮಾಡುವಂತಹದ್ದು ನಮ್ಮದೊಂದೇ ರಾಜ್ಯ. ಶ್ರೀಗಂಧ ನಮ್ಮಲ್ಲೇ ಬೆಳೀತಾ ಇದೆ. ಇಂಥ ಮಹಾನ್ ವ್ಯಕ್ತಿಗಳು ಬಹಳ ಜನ ಆಗಿ ಹೋಗಿದ್ದಾರೆ ನಮ್ಮಲ್ಲಿ. ಸಿದ್ಧಗಂಗಾ ಮಠದ ಸ್ವಾಮಿಗಳು ಎಂಥ ಕೆಲಸ ಮಾಡೋದು, ಬಹಳಷ್ಟು ಉದಾಹರಣೆಗಳು ಕರ್ನಾಟಕದಲ್ಲಿ ಸಿಗ್ತಾ ಇದ್ದಾವೆ. ಅದಕ್ಕೆ ನಾವೆಲ್ಲ ಕರ್ನಾಟಕದಲ್ಲಿ ಹುಟ್ಟಿದ್ದಕ್ಕೆ ನಾವು ಭಾಗ್ಯವಂತರು ಅಂತ ತಿಳ್ಕೋಬೇಕು. ಚಿನ್ನದ ನಾಡು ಅಂತ ಕರೆದಿದ್ದಾರೆ, ಶ್ರೀಗಂಧದ ನಾಡು ಅಂತ ಕರೆದಿದ್ದಾರೆ. ಆದರೆ ನಾವು ಈಗಾಗಲೇ ಡ್ಯಾನಿಯಲ್ ಸರು ಬಂಗಾರದ ಮನುಷ್ಯನೊಳಗಿಂದ ರಾಜ್ಕುಮಾರ್ ಹಾಡದ ಹಾಡು ಹೇಳಿದ್ರೆ ನೀವೆಲ್ಲ ಚಪ್ಪಾಳೆ ತಟ್ಟಿದ್ರೆ ಬಹಳ ಖುಷಿ ಪಟ್ರಿ. ನೀವು ಹಾಗೆ ಬಂಗಾರದ ಮನುಷ್ಯರಾಗಬೇಕು. ನಿಮ್ಮ ಮನೆಗಷ್ಟೇ ಅಲ್ಲ, ರಾಜ್ಯಕ್ಕಷ್ಟೇ ಅಲ್ಲ, ದೇಶಕ್ಕೆ ಬಂಗಾರದ ಮನುಷ್ಯರಾಗಬೇಕು.
ನಮ್ಮ ಸೈನಿಕರು ಗಡಿ ಕಾಯ್ತಾ ಇದ್ದಾರೆ, ನಾವು ಸುರಕ್ಷಿತವಾಗಿ ನಿದ್ರೆ ಮಾಡ್ತೇವೆ. ಹಾಗೆ ನಮ್ಮ ಪ್ರತಿಯೊಬ್ಬನೂ ಕೂಡ, ರಾಜ್ಯದ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ, ದೇಶದ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ನಾವು ಈಗ ತಿಳ್ಕೋಬೇಕು, I am also a soldier without uniform. ನಾವು ಯೂನಿಫಾರ್ಮ್ ಹಾಕಿ ಗಡಿ ಕಾಯಲಿಕ್ಕೆ ಹೋಗದಿದ್ರು ಕೂಡ ಇಲ್ಲಿ ದೇಶದಲ್ಲಿರುವಂತಹ ದುಷ್ಟ ಶಕ್ತಿಗಳೇನದಾವೆ, ಬ್ಲ್ಯಾಕ್ ಮಾರ್ಕೆಟಿಂಗ್ ಮಾಡೋರಿದ್ದಾರೆ, ಡ್ರಗ್ ವ್ಯಾಪಾರ ಮಾಡೋರಿದ್ದಾರೆ, ಏನೇನೋ 108 ವ್ಯವಹಾರಗಳನ್ನು ಮಾಡುವಂತಹ ಜನ ಇದ್ದಾರೆ, ಕರಪ್ಷನ್ ಮಾಡ್ತಾ ಇದ್ದಾರೆ, ನೆಪೋಟಿಸಮ್ ಮಾಡ್ತಾ ಇದ್ದಾರೆ. ಇಂಥವಕ್ಕೆಲ್ಲ ನಾವು ಕಾವಲುಗಾರರಾಗಿರ್ಬೇಕಾಗಿದೆ. ಎಜುಕೇಟೆಡ್ ಮನುಷ್ಯ ಅಂದ್ರೆ ಯಾರಿಗೆ ಇರಬೇಕು? ಸಂದರ್ಭದ ಸೂಕ್ಷ್ಮತೆಯನ್ನು ತಿಳಿದುಕೊಂಡು ನಮ್ಮ ಕರ್ತವ್ಯ ಏನು ಅನ್ನೋದು ಮಾಡಬೇಕು ನಾವು. ಅಂದಾಗ ಮಾತ್ರ ನಾವು ನಿಜವಾಗಿಯೂ ಬುದ್ಧಿವಂತರು, ವಿದ್ಯಾವಂತರು ಅಂತ ಅನ್ಸ್ಕೋತೀವಿ, ಎಜುಕೇಟೆಡ್ ಅಂತ ಅನ್ಸ್ಕೋತೀವಿ. ಎಜುಕೇಟೆಡ್ ಅಂದ್ರೆ ಭಾಳ ಜನ ಏನು ತಿಳ್ಕೊಂಡ್ರೆ ಬರೀ ಓದ್ಲಿಕ್ಕೆ ಬರೀಲಿಕ್ಕೆ ಬತ್ತಂದ್ರೆ ನಾವು ಎಜುಕೇಟೆಡ್ ಅದೀವಿ ಅಂತಂತಾರೆ. ಪ್ಯಾಂಟ ಶರ್ಟ್ ಹಾಕೊಂಡ್ರೆ ನಾವು ಎಜುಕೇಟೆಡ್ ಅದೀವಿ ಅಲ್ಲ. ಪ್ರಜ್ಞೆ ಬೇಕು, ಮನುಷ್ಯನಲ್ಲಿ ಪ್ರಜ್ಞೆ ಇರಬೇಕು. ನನ್ನ ಕರ್ತವ್ಯ ಏನದ, ಕರ್ತವ್ಯ ಪ್ರಜ್ಞೆ ಬೇಕು. ದೇಶಕ್ಕಾಗಿ ನಾನೇನು ಮಾಡಬೇಕು, ಸಮಾಜಕ್ಕಾಗಿ ನಾನೇನು ಮಾಡಬೇಕು, ನನ್ನ ಮನೆತನಕ್ಕಾಗಿ ನಾನೇನು ಮಾಡಬೇಕು, ಇಂಥ ಪ್ರಜ್ಞೆ ಇದ್ದಾಗ ಮಾತ್ರ ಅಂಥವ್ರಿಗೆ ಎಜುಕೇಟೆಡ್ ಜನ ಅಂತ ಅನ್ಬೇಕು. ಅಂಥ ಎಜುಕೇಟೆಡ್ ಜನ ನೀವು ಆಗ್ಬೇಕು ನಮ್ಮ ಸಂಸ್ಥೆಯಲ್ಲಿ ಓದುವಂತಹ ವಿದ್ಯಾರ್ಥಿಗಳು. ಅದಕ್ಕಾಗಿ ಉತ್ಸವಗಳನ್ನು ಆಚರಿಸೋದು ಉದ್ದೇಶ ಅಂದ್ರೆ ಅವರ ಗುಣಗಳು ನಿಮ್ಮ ಹತ್ರ ಬರಲಿ, ನೀವು ಹಾಗೆ ಆಗಬೇಕು, ದೇಶಕ್ಕೆ ಒಂದು ಆಸ್ತಿ ಆಗ್ಬೇಕು ನೀವು. ಆ ಕಾರಣಕ್ಕಾಗಿ ಇವೆಲ್ಲ ಕಾರ್ಯಕ್ರಮಗಳನ್ನು ಸಂಸ್ಥೆ ಹಮ್ಮಿಕೋತಾ ಇದೆ. ಇದರ ಸದುಪಯೋಗ ನೀವು ವಿದ್ಯಾರ್ಥಿಗಳು ತೆಗೆದುಕೊಳ್ಬೇಕು. ಅಂದಾಗ ಮಾತ್ರ ನೀವು ನಿಜವಾಗಿಯೂ ಕೂಡ ಶಿಕ್ಷಣ ಪಡೆದಂತಹ ವ್ಯಕ್ತಿಗಳು ಅಂತ ಅನ್ಸ್ಕೋತೀರಿ. ಇದನ್ನು ನೀವು ನೆನಪಲ್ಲಿ ಇಟ್ಕೋಬೇಕು.